ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಶಿವನಗೌಡ. ನಮ್ಮ ಒಂದು Krushi Rushi YouTube ಚಾನಲ್ಗೆ ಮತ್ತೆ ಸ್ವಾಗತ. ಸೊ ಇವತ್ತಿನ ದಿನ ನಾವು ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕಿನ ಬುಡುಪ್ನಳ್ಳಿ ಗ್ರಾಮಕ್ಕೆ ಬಂದಿದ್ದೇವೆ. ನಮ್ಮ ಜೊತೆ ಇದ್ದಾರೆ ಬಸವರಾಜ್ ಕ್ವಾಗ್ಲೆ ಅವರು. ಸೊ ಅವರು ಇಲ್ಲಿ 1 ಎಕರೆ ಜಮೀನಿನಲ್ಲಿ ಸಮಗ್ರ ಕೃಷಿ ಪದ್ಧತಿಯಲ್ಲಿ ಕೃಷಿಯನ್ನು ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಅವರು ತೋಟಗಾರಿಕಾ ಬೆಳೆಗಳನ್ನು ಆಯ್ಕೆ ಮಾಡಿಕೊಂಡು ತೋಟಗಾರಿಕಾ ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಅವರು ನುಗ್ಗೆ ಇರ್ಬೋದು, ಮಾವು ಇರ್ಬೋದು, ಪೇರ್ಲ, ಅದೇ ರೀತಿಯಾಗಿ ಕರಿಬೇವು, ಅದೇ ರೀತಿಯಾಗಿ ತೋಟಗಾರಿಕಾ ಬೆಳೆಗಳ ಜೊತೆಗೆ ಅವರು ಬ್ಯಾಕ್ಯಾರ್ಡ್ ಪೌಲ್ಟ್ರಿ ಅಂದರೆ ಕೋಳಿಗಳನ್ನು ಸಹ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಅವುಗಳನ್ನು ತಾವೇ ಮೊಟ್ಟೆಗಳನ್ನು ತಂದು ಮರಿ ಮಾಡಿ ಮರಿಗಳನ್ನು ಮಾರಾಟ ಮಾಡ್ತಾರೆ, ಮೊಟ್ಟೆಯನ್ನು ಮಾರಾಟ ಮಾಡ್ತಾರೆ, ಮಾಂಸದ ಕೋಳಿಯನ್ನು ಸಹ ಮಾರಾಟ ಮಾಡ್ತಾರೆ. ಅದ್ರ ಜೊತೆಗೆ ಕುರಿ ಸಾಕಾಣಿಕೆ, ಹೈನುಗಾರಿಕೆಯನ್ನು ಮಾಡ್ತಾ ಇದ್ದಾರೆ. ಬನ್ನಿ, ಅವ್ರ ಇವತ್ತಿನ ದಿನ ಅವ್ರ ಮೂಲಕಲೇ ತಿಳ್ಕೊಳ್ಳೋಣ, ಅವರು ಇಲ್ಲಿ ತೋಟಗಾರಿಕೆ ಬೆಳೆ ಜೊತೆಗೆ ಬೇರೆ ಏನೇನು ಮಾಡ್ತಾ ಇದ್ದಾರೆ, ಅದರಿಂದ ಅವರು ಯಾವ ರೀತಿ ಲಾಭ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಸರ್ ನಮಸ್ತೆ. ಹಾಂ, ನಿಮ್ಮ ಹೆಸರು?
ನನ್ನ ಹೆಸರು ಬಸವರಾಜ್ ಕಾವಳಿ ಸರ್.
ಓಕೆ, ಇದು ಯಾವ ಊರು?
ಬುಡುಪನಹಳ್ಳಿ, ಬಡಗಿ ತಾಲೂಕು ಬುಡುಪನಹಳ್ಳಿ.
ಹಾಂ, ಇಲ್ಲಿ ಏನೇನು ಮಾಡ್ತಾ ಇದ್ದೀರಿ ನಿಮ್ಮ ಹೊಲದಲ್ಲಿ?
ಸಮಗ್ರ ಕೃಷಿ ಮಾಡಿದ್ದೇವೆ ಸರ್.
ಹಾಂ ಹಾಂ
ಸಮಗ್ರ ಕೃಷಿ ಒಳಗೆ ಕೋಳಿ ಸಾಕಾಣಿಕೆ, kurisakanike, ಹಸು ಸಾಕಾಣಿಕೆ, ಆಮೇಲೆ ಹೂವು ಬೆಳೆ, ಮತ್ತೆ ತೋಟಗಾರಿಕೆ ಬೆಳೆಗಳನ್ನು ನಾವು ಬೆಳಿತೇವೆ ಸರ್.
ಹ್ಞೂ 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 ಓಕೆ, ಎಷ್ಟು ಎಕರೆ ಇದೆ ನಿಮ್ಮದು?
ನಮ್ದು ಟೋಟಲಿ 3 ಎಕರೆ ಸರ್.
ಹ್ಞೂ
ಅದರೊಳಗೆ ಸಮಗ್ರ ಕೃಷಿಗೆ ಅಂತ ಹೇಳಿ 1 ಎಕರೆ ಮಾಡಿದ್ದೇವೆ ಸರ್.
ಹ್ಞೂ ಹ್ಞೂ ಓಕೆ, ಏನೇನು ಇದೆ ಇಲ್ಲಿ ನಿಮ್ಮ ಇದರಲ್ಲಿ ಹೊಲದಲ್ಲಿ?
ತೋಟಗಾರಿಕೆ ಬೆಳೆ ಚಿಕ್ಕು ಇದೆ ಸರ್, ಪೇರ್ಲ ಇದೆ, ಕರಿಬೇವು ಇದೆ, ನುಗ್ಗೆ ಇದೆ, ಆಮೇಲೆ ಮಾವು ಇದೆ, ಹಲಸು ಇದೆ, ತೆಂಗು ಇದೆ, ಬಾಳೆ ಇದೆ,
ಹ್ಞೂ ಹ್ಞೂ
ಲಿಂಬು ಇದೆ ಸರ್.
ಓಕೆ,
ಜೇನು ಸಾಕಾಣಿಕೆಯನ್ನು ಮಾಡ್ತಾ ಇದ್ದೇವೆ ಸರ್.
ಹ್ಞೂ ಹ್ಞೂ ಓಕೆ, ಇಲ್ಲಿ ಮರಿಗಳನ್ನು ಹೆಂಗೆ ನೀವೇ ಇನ್ಕ್ಯುಬೇಷನ್ ಮಾಡಿ ಮರಿಗಳನ್ನು ಮಾಡ್ತೀರಾ?
ಹೌದು ಸರ್, ನಾವು ನಮ್ದು ಸ್ವತಃ ಒಂದು ಇನ್ಕ್ಯುಬೇಟರ್ ರೆಡಿ ಮಾಡಿದೇವೆ ಸರ್.
ಓಕೆ. ಹ್ಞೂ ಹ್ಞೂ
ಆ ಇನ್ಕ್ಯುಬೇಟರ್ ಮುಖಾಂತರ ನಾವು ಮರಿಗಳನ್ನು ಉತ್ಪಾದನೆ ಮಾಡ್ತೀವಿ.
ಓಕೆ,
ರೈತರು ಯಾರು ಆಸಕ್ತಿ ತೋರಿಸಿದ್ರೆ ಆ ಮರಿಗಳನ್ನು ನಾವು ಅವ್ರಿಗೆ ಮಾರಾಟ ಮಾಡ್ತೀವಿ.
ಹ್ಞೂ ಹ್ಞೂ ಮರಿಗಳನ್ನು ಮಾರಾಟ ಮಾಡ್ತೀರಿ?
ಮರಿಗಳನ್ನು ಮಾರಾಟ ಮಾಡ್ತೀವಿ.
ಹ್ಞೂ ಹ್ಞೂ
ಆಮೇಲೆ ಕೋಳಿ ಮೊಟ್ಟೆಗಳನ್ನು ಸಹ ಮಾರಾಟ ಮಾಡ್ತೀವಿ.
ಓಕೆ, ಸೊ ಇದು ಕೋಳಿ ಮನೆನಾ?
5 ಕೋಳಿ ಮನೆ ಸರ್.
ಹ್ಞೂ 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 ಓಕೆ, ಇಲ್ಲಿ ಕೆಳಗಡೆ
ಇದು ದೊಡ್ಡ ಕೋಳಿ ಸರ್.
ಹ್ಞೂ ಹ್ಞೂ ಓಕೆ, ಮರಿಗಳನ್ನು ಮೇಲೆ ಹಾಕ್ತೀರಿ.
ಇದು ಮರಿಗಳಿಗೆ ಕೋಳಿ ಸರ್. ಮರಿಗಳಿಗೆ ಇದು ಸರ್.
ಹ್ಞೂ ಸೊ ಇಲ್ಲಿ ಅದು ಹತ್ತಕ್ಕೆ ಮಾಡಿದ್ದೀರಿ?
ಇದು ಹೋಗ್ತಾ ಇರೋದು ಮತ್ತು ಬರ್ತಾ ಇರೋದು ಸರ್.
ಹ್ಞೂ ಹ್ಞೂ ಓಕೆ, ಸೊ ಎಷ್ಟು ಕೋಳಿ ಮರಿ ಇದೆ ನಿಮ್ಮ ಕಡೆ ಈಗ?
ಹೋಗಕ ಮತ್ತು ಬರಾಕ ಸರ್ ದಾರಿ. ಈಗ ಮರಿಗಳು ಅಂತ ಅಂದ್ರೆ ಸರ್ 150 ಮರಿ ಅದಾವ ಸರ್ ನಂಗೆ.
ಹ್ಞೂ
ಆಮೇಲೆ 210 ದೊಡ್ಡ ಕೋಳಿ ಇದಾವೆ ಸರ್. ನಾವು ತತ್ತಿಗೋಸ್ಕರ ಒಂದು 100 ಕೋಳಿಗಳನ್ನು ಇಟ್ಕೊಂಡಿವಿ ಸರ್.
ಹ್ಞೂ
ಆ ದಿನ ಒಂದು 30ರಿಂದ 35 ತತ್ತಿ ಬರ್ತವೆ ಸರ್.
ಹ್ಞೂ
15 ತತ್ತಿ, 15 ರೂಪಾಯಿ ಒಂದು ತತ್ತಿ ನಾವು ಮಾರ್ತೀವಿ.
ಹ್ಞೂ ಹ್ಞೂ
ಕೋಳಿಗಳು ಬೇಕಾದಾಗ ನಾವು 350 ರೂಪಾಯಿ ಕೆಜಿ ಕೋಳಿ ಮಾರ್ತೀವಿ.
ಎಷ್ಟು ಮೊಟ್ಟೆ ಇದೆ ಇಲ್ಲಿ?
ಇದು 100 ಮೊಟ್ಟೆ ಇದೆ ರೀ.
ಹ್ಞೂ ಹ್ಞೂ ಸೊ ಮೊಟ್ಟೆ ಈಗ ನಿಮ್ಮ ಏನು ಕೋಳಿ ಮೊಟ್ಟೆ ಇಡುತ್ತೆ?
ನಮ್ಮ ಕೋಳಿ ರೀ, ನಮ್ಮ ಕೋಳಿ ನಾ ಎಲ್ಲ ನಾಟಿ ಕೋಳಿ, ನಾಟಿ ಮೊಟ್ಟೆ ಇಟ್ಬಿಟ್ಟು.
ಹಾಂ ಹಾಂ, ಆ ನಾಟಿ ಕೋಳಿನ ತಂದು ಇಲ್ಲಿ ಇಡ್ತೀರಾ? ಸೊ 18ರಿಂದ 20 ದಿನ.
ಹಾಂ, ಇದನ್ನು ನಾವು ಕೋಳಿ ಮುಖಾಂತರ ಮಾಡಲ್ಲ, ಮಿಷನ್ ಮುಖಾಂತರ ಮಾಡ್ತೀವಿ.
ಹಾಂ, ಹ್ಞೂ ಹ್ಞೂ ಇಲ್ಲಿಂದನೇ ನೀವು ಮೊಟ್ಟೆ ಹೊಡೆದು ಮರಿ ಆಗುತ್ತೆ.
ಹಾಂ, ಮರಿ ಆಗ್ತದೆ.
ಸೊ ಇವನ್ನ ಮೊಟ್ಟೆ ಬೇಕಾದ್ರೆ ಮೊಟ್ಟೆ ಮಾರಾಟ ಮಾಡ್ತೀರಾ?
ಹಾಂ, ಮೊಟ್ಟೆ ಬೇಕಾದ್ರೆ ಮೊಟ್ಟೆ ಮಾರಾಟ ಮಾಡ್ತೀವಿ, ಮರಿ ಬೇಕಾದ್ರೆ ಮರಿ ಮಾರಾಟ ಮಾಡ್ತೀವಿ, ಕೋಳಿ ಕೇಳಿದ್ರೆ ಕೋಳಿನೂ ಕೊಡ್ತೀವಿ.
ಓಕೆ, ಇದು ಹೆಂಗೆ ಮೊಟ್ಟೆ ಹೆಂಗೆ ಮಾರಾಟ ಮಾಡ್ತೀರಿ?
ಮೊಟ್ಟೆ 15 ರೂಪಾಯಿಗೆ ಒಂದು ಮಾರಾಟ ಮಾಡ್ತೀವಿ.
ಹ್ಞೂ, ಮರಿ?
ಮರಿ ಒಂದು ತಿಂಗಳು ಮರಿ ಮಾರ್ತೀವಿ. 128ರಿಂದ 130 ರೂಪಾಯಿವರೆಗೆ ಮಾರ್ತೀವಿ. ಕೋಳಿ ಬಂದ್ಬಿಟ್ರೆ ಕೆಜಿ ಗಟ್ಟಲೆ ಮಾರ್ತೀವಿ. ನಾವು 350 ರೂಪಾಯಿಗೆ 1 ಕೆಜಿ ಕೋಳಿ ಮಾರ್ತೀವಿ.
ಇದು ಮೊದಲೇನು ವೇಸ್ಟ್ ಭೂಮಿ ಇತ್ತು?
ಇದು ವೇಸ್ಟ್ ಲ್ಯಾಂಡ್ ಸರ್, ಇದು ವೇಸ್ಟ್ ಭೂಮಿ ಸರ್.
ಹ್ಞೂ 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 ಎಲ್ಲ ಗುಡ್ಡ.
ಇದು ಎಲ್ಲ ಗುಡ್ಡ ಪ್ರದೇಶ ಸರ್.
ಹ್ಞೂ ಹ್ಞೂ
ಏನು ಎಲ್ಲಿ ಬೆಳೆಯೋಕೆ ಏನು ಅವಕಾಶನೇ ಇಲ್ಲ ಸರ್, ಎಲ್ಲ ಕಲ್ಲು ಭೂಮಿ ಇದೆ.
ಹ್ಞೂ ಹ್ಞೂ ಹಾಂ
ಅದರೊಳಗೆ ನಾವು ತೋಟಗಾರಿಕೆ ಬೆಳೆ ಅಂತೇಳಿ ನುಗ್ಗಿ ಸ್ಟಾರ್ಟ್ ಮಾಡಿದ್ವಿ ಸರ್.
ಹ್ಞೂ
ನುಗ್ಗಿ ಹಾಕಿದ್ವಿ, ನುಗ್ಗಿ ನೆರಳೊಳಗೆ ಕೋಳಿ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ
ಆಮೇಲೆ ನುಗ್ಗಿ ಸೊಪ್ಪು ಮತ್ತು ಬೀಜನ ವ್ಯಾಪಾರ ಮಾಡಿದ್ವಿ ಸರ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸೊಪ್ಪು ಸಿಗ್ತಾ ಇತ್ತು, ಸೊಪ್ಪಿನ ಮುಖಾಂತರ ನಾವು kurisakanike ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ
ಅದ್ರ ಜೊತೆಗೆ ಈಗ ಹಸು ಸಾಕಾಣಿಕೆ ಸ್ಟಾರ್ಟ್ ಮಾಡಿದ್ವಿ. ನಾವು ಹೆಚ್ಚಿಗೆ ಈಗ ಫೋಕಸ್ ಮಾಡ್ತಿರೋದು ಬ್ಯಾಕ್ವರ್ಡ್ ಪೋಲ್ಟ್ರಿ ಫಾರ್ಮು.
ಪೌಲ್ಟ್ರಿ.
ಅದ್ರೊಳಗೆ ನಮ್ಗೆ ಒಂದು 200 250 ದೊಡ್ಡ ಕೋಳಿ ಇದಾವೆ ಸರ್. ಒಂದು 100 150 ಮರಿ ಕೋಳಿ ಇದಾವೆ. ನಾವು ಇದ್ರೊಳಗೆ ಅದು ರೈತರಿಗೆ ಕೇಳಿದ್ರೆ ಮರಿನೂ ಮಾರಕ್ಕೆ ಕೊಡ್ತೀವಿ, ಮತ್ತು ಯಾರ ಗ್ರಾಹಕರು ಕೇಳಿದ್ರೆ ತತ್ತಿನೂ ಮಾರಕ್ಕೆ ಕೊಡ್ತೀವಿ, ಮತ್ತು ಮಾಂಸದ ಕೋಳಿ ಕೇಳಿದ್ರೆ ಮಾಂಸದ ಕೋಳಿನೂ ಮಾರಕ್ಕೆ ಕೊಡ್ತೀವಿ ಸರ್. ತತ್ತಿ ಬಂದ್ಬಿಟ್ಟು 15 ರೂಪಾಯಿಗೆ ಒಂದು ಕೊಡ್ತೀವಿ ಸರ್. ಕೋಳಿ ಬಂದುಬಿಟ್ರೆ 350 ರೂಪಾಯಿ ಕೆಜಿ ಕೊಡ್ತೀವಿ. ಮರಿಗಳು ಕೇಳಿದ್ರೆ ಒಂದು ತಿಂಗಳ ಮರಿಗೆ 128 ರೂಪಾಯಿಗೆ ಒಂದು ಮರಿ ಕೊಡ್ತೇವೆ ಸರ್.
ಈಗ ರೈತರು ಗೊಂಜಾಳ ಹತ್ತಿ ಬೆಳೆಯೋದಕ್ಕಿಂತ ಹಿಂಗೆ ತೋಟಗಾರಿಕೆ ಬೆಳೆ ಮಾಡೋದ್ರಿಂದ ಅವ್ರಿಗೆ ಲಾಭ ಆಕತ್ತೆ ಅಂತೀರಾ?
ಹೌದು ಸರ್, ತೋಟಗಾರಿಕೆ ಮಾಡೋದ್ರಿಂದ ಭಾಳ ಲಾಭ ಸರ್. ಯಾಕಂದ್ರೆ ತೋಟಗಾರಿಕೆ ಬೆಳೆ ಒಂದು ವರ್ಷ ಕೈ ಬಿಟ್ಟರೆ ಇನ್ನೊಂದು ವರ್ಷ ಕೈ ಬಿಡಲ್ಲ ಸರ್. ಅದು ಏನಾಗ್ಬಿಡ್ತೈತೆ ಅಂದರೆ ತೋಟಗಾರಿಕೆ ಬೆಳೆ ಜೊತೆಗೆ ನಾವು ಇನ್ನೊಂದು ಬೆಳೆನೂ ನಾವು ಅದ್ರ ಜೊತೆಗೆ ಬೆಳಿಬೋದು ಸರ್. ಈಗ ತೋಟಗಾರಿಕೆ ಈಗ ನಾವು ನುಗ್ಗಿ ಹಾಕಿದ್ದೀವಿ, ನುಗ್ಗೆಯಿಂದ ನಾವು ತರಕಾರಿ ನುಗ್ಗಿ ಕಾಯಿ ಮಾರ್ಕೊತೀವಿ. ಎಲ್ಲರ ಉಳಿದ ಕಾಯಿನ ನಾವು ಬೀಜ ಮಾರ್ತೀವಿ. 3,000 ರೂಪಾಯಿ, 2,500ರಿಂದ 3,000 ರೂಪಾಯಿ ಬೀಜ ಮಾರ್ತೀವಿ. ಮತ್ತು ಆ ನುಗ್ಗಿ ಗಿಡದ ಬಿಡಿದಾಗ ನಾವು ಕೋಳಿ ಸಾಕಾಣಿಕೆ ಮಾಡಿದ್ವಿ. ಈ ಸೊಪ್ಪನ್ನು ನಾವು kurisakanike ಯೂಸ್ ಮಾಡ್ತೀವಿ. ಹಿಂಗೆ ತೋಟಗಾರಿಕೆ ಬೆಳೆ ಅಂತ ಒಂದಿಲ್ಲ ಒಂದು ಉಪಯೋಗ ಆಗೇ ಆಗುತ್ತೆ ಸರ್. ತೋಟಗಾರಿಕೆ ಬೆಳೆ ಮಾಡೋದು ಭಾಳ ಚಲೋ ಒಳ್ಳೆಯ ಕೆಲಸ ಸರ್.
ಓಕೆ, ಅದೇ ರೀತಿಯಾಗಿ ನಿಮ್ಗೆ ಈಗ ಡೈಲಿ ಇನ್ಕಮ್ ಏನು ಈಗ ಡೈಲಿ?
ಈಗ ಸದ್ಯ ಸರ್ ಡೈಲಿ ಇನ್ಕಮ್ಮು ನಮ್ಗೆ ದಿನಾನು ಇನ್ಕಮ್ ಕೋಳಿ ಮೊಟ್ಟೆಗಳು ಮಾರ್ತೀವಿ ಸರ್. ತಿಂಗಳಿಗೆ ಒಂದ್ಸಲ ನಾವು ವಾರಕ್ಕೊಂದ್ಸಲ ತರಕಾರಿ ಮಾರ್ತೀವಿ ಸರ್. ದಿನಕ್ಕೊಂದ್ಸಲ ಮೊಟ್ಟೆಗಳನ್ನ ಮಾರ್ತೀವಿ, ವಾರಕ್ಕೊಂದ್ಸಲ ತರಕಾರಿ ಮಾರ್ತೀವಿ, ತಿಂಗಳಿಗೆ ಒಂದ್ಸಲ ಕೋಳಿ ಮರಿನ ಮಾರ್ತೀವಿ, ಮತ್ತು 6 ತಿಂಗಳಿಗೆ ಒಂದ್ಸಲ ನಾವು ಕುರಿ ಮರಿ ಮಾರ್ತೀವಿ, ವರ್ಷಕ್ಕೊಂದ್ಸಲ ಆಕಳು ಮಾರ್ತೀವಿ ಸರ್.
ಹ್ಞೂ ಹ್ಞೂ ಸೊ ವರ್ಷ ಪೂರ್ತಿ ಇನ್ಕಮ್ ಇರುತ್ತೆ.
ವರ್ಷ ಪೂರ್ತಿ ನಮ್ಗೆ ಆದಾಯ, ತೋಟಗಾರಿಕೆ ಬೆಳೆ ಅಂತ ನಮ್ಗೆ ವರ್ಷ ಪೂರ್ತಿ ಆದಾಯ ಸರ್.
ಹ್ಞೂ ಹ್ಞೂ ಈಗ ನೀವು ಕರಿಬೇವು ಸೊಪ್ಪು ವಾರ ಮಾರ್ತೀರಿ?
ಕರಿಬೇವು ವಾರಕ್ಕೊಂದ್ಸಲ ಕರಿಬೇವು ಕಟಾವು ಮಾಡ್ತೀವಿ, ವಾರಕ್ಕೊಂದ್ಸಲ ಪೇರ್ಲ ಚಿಕ್ಕು ಕಟಾವು ಮಾಡ್ಕೊತೀವಿ ಸರ್.
ಹ್ಞೂ
ನಮ್ಗೆ ವಾರದ ಬರೋ ವಾರಕ್ಕೆ ಬರ್ತಾವೆ ಸರ್, ದಿನ ಬರೋ ದಿನ ಬರ್ತಾವೆ, 3 ತಿಂಗಳಿಗೆ ಒಂದ್ಸಲ ಬರೋದವು, 6 ತಿಂಗಳಿಗೆ ಒಂದ್ಸಲ ಬರೋದು, ವರ್ಷಕ್ಕೆ ಒಂದ್ಸಲ ಬರೋವು ಅದಾವೆ ಸರ್. ಎಲ್ಲವೂ ನಾವು ಡಿವೈಡ್ ಮಾಡ್ಕೊಂಡು ನಾವು ಈಗ ಒಂದು ಎಕರೆ ಜಾಗದಾಗ ಕಡಿಮೆ ಅಂದ್ರೆ ನಾವು ಒಂದು 2 ಲಕ್ಷ ರೂಪಾಯಿ ಆದಾಯ ಮಾಡ್ತೇವೆ ವರ್ಷಕ್ಕೆ ಸರ್ ಇದ್ರೊಳಗೆ.
ಹ್ಞೂ ಹ್ಞೂ
ಮತ್ತು ಇದನ್ನು ನಾವು ರೈತರಿಗೆ ಒಳ್ಳೆ ಮಾಹಿತಿ ಕೊಡುವಂಥ ಮಾಹಿತಿ ಕೊಡೋಕಂತ ನಾವು ಇದು ಪ್ಲೇಸನ್ನು ಡೆವಲಪ್ಮೆಂಟ್ ಮಾಡಿದ್ದೇವೆ ಸರ್.
ಬೇರೆ ರೈತರು ಬಂದರೆ ಅವ್ರಿಗೆ ಮಾಹಿತಿ ಕೊಡ್ತೀರಿ?
ಅವಾಗೆಲ್ಲ ಮಾಹಿತಿ ಕೊಡ್ತೇವೆ ಸರ್.
ಓಕೆ. ಎರೆಹುಳು ಮಾರಾಟ ಮಾಡ್ತೀರಿ?
ಎರೆಹುಳು ಕೊಡ್ತೇವೆ ಸರ್, ಮರ ಕೊಡ್ತೀವಿ ಸರ್.
ಗೊಬ್ಬರ ಮಾರ್ತೀರಿ?
ಗೊಬ್ಬರನ ಇಲ್ಲ ಸರ್, ನಾವು ಹೊಲಕ್ಕೆ ಯೂಸ್ ಮಾಡ್ತೇವೆ.
ಏನು ರೀ, ಹುಳ ಅಷ್ಟೇ ಮಾರಾಟ ಮಾಡ್ತೀರಿ?
ಎರೆಹುಳ ಅಷ್ಟೇ ಕೊಡ್ತೇವೆ. ಇದು ಜೀವಾಮೃತ.
ಓಕೆ. ಹೆಂಗೆ ತಯಾರು ಮಾಡ್ತೀರಿ ಇದು?
ಇದು 2 kg ಬೆಲ್ಲ ಸರ್, ಮತ್ತು 2 kg ದ್ವಿದಳ ಧಾನ್ಯ ಹಿಟ್ಟು ಸರ್, ಆಮೇಲೆ 10 kg ಸೆಗಣಿ, ಮತ್ತು 10 ಲೀಟ್ರ್ ಗಂಜಲ ತೊಗೊಂಡು 200 ಲೀಟ್ರ್ ನೀರೊಳಗೆ ಅದನ್ನ ಮಿಕ್ಸ್ ಮಾಡಿ 6 ದಿನ ಕ್ಲಾಕ್ವೈಸ್ ಸಿಸ್ಟಮ್ನಾಗ ತಿರುಗಿಸ್ಕೊಂತ ಬೆಳಗ್ಗೆ ಮತ್ತು ಸಾಯಂಕಾಲ ತಿರುಗಿಸ್ತೇವೆ ಸರ್. 7ನೇ ದಿನಕ್ಕೆ ಅದನ್ನು ನಾವು ಗಿಡಗಳಿಗೆ ಬೇರೆ ಮುಖಾಂತರ ಕೊಡ್ತೇವೆ ಸರ್.
ಎಲ್ಲ ಡ್ರಿಪ್ ಇದೆ?
ಎಲ್ಲ ಡ್ರಿಪ್ಪಿಂಗ್ ಸಿಸ್ಟಮ್. ಇದೆಲ್ಲ ಕರ್ಬೇವು ನೋಡಿ ಸರ್ ಹೆಂಗೈತೆ.
ಸೊ ಎಲ್ಲ ಸಾವಯವದಲ್ಲೇ ಮಾಡ್ತೀರಿ?
ಎಲ್ಲ ಇದೆಲ್ಲ ಸಾವಯವ ಸರ್, ಇದು ಸಾವಯವ.
ಕರಿಬೇವು ಎಲ್ಲಿ ಮಾರಾಟ ಮಾಡ್ತೀರಿ?
ರಾಣೆಬೆನ್ನೂರು ಸರ್.
ಹಾಂ, ನೀವೇ ಒಯ್ದು ಮಾರ್ತೀರಾ?
ನಾವು ಒಯ್ದು ಸರ್, ಇದು ಕರ್ಬೇವು ನಾವು ಒಯ್ದು ಮಾಡ್ತೇವೆ. 20 ರೂಪಾಯಿಂದ 50 ರೂಪಾಯಿ kg ಮಟ್ಟ ಆಗುತ್ತೆ ಸರ್.
ಹ್ಞೂ ಹ್ಞೂ
kurisakanike sir, kurisakanike ಮತ್ತು ಹಸು ಸಾಕಾಣಿಕೆ ಮಾಡ್ತೇವೆ ಸರ್.
ಹ್ಞೂ ಹ್ಞೂ ಓಕೆ, ಎಷ್ಟು ಕುರಿ ಇದೆ?
ಕುರಿಗಳು 4 ಅದಾವೆ ಸರ್, ಹಸುಗಳು 4 ಅದಾವೆ ಸರ್.
ಹ್ಞೂ ಹ್ಞೂ ಓಕೆ. ಸೊ ಇವನ್ನ ಹೆಂಗೆ ಸಣ್ಣದು ಎಷ್ಟಿದ್ದಾಗ ತರ್ತೀರಿ, ಎಷ್ಟಕ್ಕೆ ಮಾರಾಟ ಮಾಡ್ತೀರಿ?
ಕುರಿಗಳು ನಾವು 6,000ರಿಂದ 8,000 ರೂಪಾಯಿ ಮಾಡ್ತಿರ್ತೇವೆ ಸರ್. ಅದನ್ನು 18,000ರಿಂದ 25,000 ಮಟ್ಟ ಮಾಡ್ತೇವೆ ಸರ್ ಒಂದು ಕುರಿಗೆ.
ಎಷ್ಟು ದಿನ ಮೇಯಿಸ್ತೀರಿ?
ಇದು 9ರಿಂದ 1 ವರ್ಷ ಮೇಯ್ತೇವೆ ಸರ್ ನಾವು. ನಮ್ಮಲ್ಲಿ ಎಲ್ಲ ದೇಶಿ ಆಕಳು ಸರ್, ಹೈನುಗಾರಿಕೆ ದೇಶಿ ಆಕಳು ಸರ್.
ಆಕಳ? ಹೈನುಗಾರಿಕೆಗೆ.
ನಾವು ಕರುಗಳನ್ನು ಮಾರ್ತೇವೆ ಸರ್.
ಓಕೆ. ಹಾಲು?
ಹಾಲೆಲ್ಲ ಮನೆಗೆ ಯೂಸ್ ಮಾಡ್ತೇವೆ ಸರ್ ನಾವು.
ಸೊ ವೀಕ್ಷಕರೇ, ಸೊ ಇವತ್ತಿನ ದಿನ ನಾವು ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕಿನ ಬುಡುಪ್ನಳ್ಳಿ ಗ್ರಾಮಕ್ಕೆ ಬಂದಿದ್ವಿ. ಇಲ್ಲಿ ನಮ್ಮ ಜೊತೆ ಬಸವರಾಜ್ ಕಾಗ್ಲಿ ಅವ್ರ ಮೂಲಕ ತಿಳ್ಕೊಂಡ್ವಿ ಅವ್ರು ಯಾವ ರೀತಿಯಾಗಿ 1 ಎಕರೆ ಜಮೀನಿನಲ್ಲಿ ಸಮಗ್ರ ಕೃಷಿ ಪದ್ಧತಿಯಲ್ಲಿ ಅವರ ಒಂದು ಕೃಷಿ ಪದ್ಧತಿಯಲ್ಲಿ ಅವರು ಪ್ರತಿದಿನ ಇನ್ಕಮ್ ಮಾಡೋದು ಇದೆ, ವಾರಕ್ಕೊಂದ್ಸಲ ಇನ್ಕಮ್ ಮಾಡೋದು ಇದೆ, ಅದೇ ರೀತಿ ತಿಂಗಳಿಗೊಂದ್ಸಲ, 6 ತಿಂಗಳಿಗೊಂದ್ಸಲ, ವರ್ಷ ಪೂರ್ತಿ ಅವರಿಗೆ, ಅಂದರೆ ವರ್ಷ ಪೂರ್ತಿ ಅವರಿಗೆ ಒಂದು ಆದಾಯ ಬರುವಂತಹ ಒಂದು ಮೂಲವನ್ನು ಒಂದು ಕಂಡುಕೊಂಡಿದ್ದಾರೆ. ಸೊ ಈ ರೀತಿಯಾದ ಒಂದು ಕೃಷಿ ಮಾಡೋದ್ರಿಂದ ರೈತರಿಗೆ ಅದು ಬರಗಾಲ ಇರಲಿ ಅಥವಾ ಹೆಚ್ಚಿಗೆ ಮಳೆ ಬಂದು ಹಾನಿ ಆದರೂ ಸಹ ಯಾವುದೇ ತೊಂದರೆ ಬರೋದಿಲ್ಲ. ಸೊ ಈ ರೀತಿಯಾದ ಒಂದು ಸಮಗ್ರ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡಾಗ ಅವರು ಯಾವುದೇ ನಷ್ಟ ಇಲ್ದಂಗೆ ಅವರ ಒಂದು ಜೀವನೋಪಾಯಕ್ಕೆ ಏನು ಬೇಕಾಗಿದೆ ಆ ಒಂದು ಕೃಷಿಯನ್ನು ಮಾಡ್ಬೋದು ಅಂತ ಅವ್ರ ಮೂಲಕನೇ ತಿಳ್ಕೊಂಡ್ವಿ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ Krushi Rushi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಒಂದು www.krushirushi.in ವೆಬ್ಸೈಟ್ಗೆ ಭೇಟಿ ಕೊಡಿ. ಧನ್ಯವಾದಗಳು.